ವಿರೋಧ ಪಕ್ಷದವರು ಅಭಿವೃದ್ಧಿ ಕೆಲಸಗಳಲ್ಲಿ ರಾಜಕೀಯ ಮಾಡಬೇಡಿ, ಅಭಿವೃದ್ಧಿ ಕೆಲಸಗಳಿಗೆ ಕೈಜೋಡಿಸಿ ಎಂದು ಶಾಸಕರಾದ ಎನ್.ಎ.ಹ್ಯಾರೀಸ್ ಅವರು ಸಲಹೆ ನೀಡಿದರು. ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಬಿಡಿಎ ಅಧ್ಯಕ್ಷರಾದ ಎನ್.ಎ.ಹ್ಯಾರೀಸ್ ಅವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಣೆ ಮತ್ತು ಪರಿಶೀಲನೆ ಮಾಡಿದರು. ಜಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎನ್.ಎ.ಹ್ಯಾರೀಸ್ ಅವರು ಮಾತನಾಡಿ, ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದೇಶದ ಎಲ್ಲ ಭಾಷೆಯ ಜನರು ವಾಸವಿದ್ದಾರೆ. ಅತ್ಯಂತ ಜನಸಂದಣಿ ಇರುವ ಪ್ರದೇಶವಾಗಿದೆ. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್, ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಲಾಗಿದೆ. ನಮ್ಮಲ್ಲಿ ಚಿಕ್ಕದಾದ ರಸ್ತೆಗಳು ಇರುವುದರಿಂದ ವೈಟ್ ಟಾಪಿಂಗ್ ರಸ್ತೆಗಳು ಮಾಡಲಾಗುತ್ತಿದೆ. ನೀರು, ಬೆಸ್ಕಾಂ ಸಂಪರ್ಕ ಸಪರೇಟ್ ಮಾಡಿ ವೈಟ್ ಟಾಪಿಂಗ್ ಮಾಡಲಾಗುತ್ತಿದೆ. 30 ವರ್ಷ ಬಾಳಿಕೆ ಬರುತ್ತದೆ. 350 ಕಿಲೋಮೀಟರ್ ವರೆಗೆ ಕ್ಷೇತ್ರದ ಸಂಪೂರ್ಣ ಭಾಗಕ್ಕೆ ನೂತನವಾಗಿ ನೀರಿನ ಪೈಪ್ಲೈನ್ ಅಳವಡಿಸಲಾಗುತ್ತಿದೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಸರ್ಕಾರಿ ಕಾಲೇಜು ಆರಂಭಿಸಲಾಗುತ್ತಿದೆ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಶಾಲೆಯ ಫೀಸು ಕಟ್ಟಲು ಸಾಧ್ಯವಾಗದಿದ್ದರೆ ಅದನ್ನು ನಾವು ಭರಿಸುತ್ತೇವೆ. ವಿದ್ಯಾವಂತ ಸಮಾಜ ನಿರ್ಮಾಣ ಮಾಡಬೇಕು ಎಂಬುದು ನಮ್ಮ ಆಶಯ. ಫುಟ್ಬಾಲ್ ಕ್ರೀಡಾಂಗಣವನ್ನು ನವೀಕರಣ ಮಾಡಲಾಗಿದೆ. 30 ಕೋಟಿ ವೆಚ್ಚದ ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಅನುದಾನ ತರಲಾಗಿದೆ. ಗುತ್ತಿಗೆದಾರರು ಸಕಾಲಕ್ಕೆ ಕಟ್ಟಡ ಕಟ್ಟಿಲ್ಲ. ಅವರ ಗುತ್ತಿಗೆಯನ್ನು ಬ್ಲಾಕ್ ಲಿಸ್ಟ್ ಮಾಡಿ ಹೊಸದಾಗಿ ಟೆಂಡರ್ ಕರೆಯಲಾಗಿದೆ. ನಮಗೆ ಕೆಲಸ ಮಾಡುವ ಅಧಿಕಾರಿಗಳು, ಗುತ್ತಿಗೆದಾರರು ಬೇಕು. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಗೆ ವಿರೋಧ ಪಕ್ಷದವರು ವಿನಾಕಾರಣ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಅವರು ಮಾಡಿರುವ ಸಾಧನೆ ಏನೂ ಇಲ್ಲ. ಕಳೆದ 18 ವರ್ಷ ಶಾಸಕನಾಗಿ ನಾನು ಮಾಡಿರುವ ಕೆಲಸಗಳನ್ನು ಪಟ್ಟಿ ಕೊಡುತ್ತೇನೆ. ಅವರಿಗೆ ಅಭಿವೃದ್ಧಿ ಕೆಲಸಗಳಿಗೆ ರಾಜಕೀಯ ಮಾಡಬೇಡಿ ಎಂದು ಹೇಳುತ್ತೇನೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ. ಸಾವಿರಾರು ಜನರ ಹೆಸರುಗಳು ಡಿಲೀಟ್ ಆಗಿದೆ. ಇದರ ಸಂಪೂರ್ಣ ತನಿಖೆಯಾಗಬೇಕು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಭಾಳಷ್ಟು ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇದೆ. ಹೊಸದಾಗಿ ರಸ್ತೆಯನ್ನು ನಾವು ವೈಟ್ ಟಾಪಿಂಗ್ ವರ್ಕ್ ಮಾಡ್ತಾ ಇದ್ದೀವಿ. Total sanitary line, water line ಮತ್ತು ಎಲ್ಲ ಬೆಸ್ಕಾಮ್ಗೆ ಕೇಬಲ್ ಹಾಕ್ಲಿಕ್ಕೆ ಎಲ್ಲನೂ ಬದಲಾವಣೆ ಆಗ್ತಾ ಇದೆ. ಸೊ ಭಾಳ ದೊಡ್ಡ ಕೆಲಸ, ಯಾವತ್ತೂ ಆಗದೆ ಇರುವಂಥ ಒಂದು ಕೆಲಸ. ಜೊತೆಗೆ ಇನ್ನೊಂದು 30-40 ವರ್ಷಕ್ಕೆ ರೋಡನ್ನು ಮುಟ್ಟೋಂಗಿಲ್ಲ, ಆ ಪ್ರಕಾರದ ಕೆಲಸ ಮಾಡ್ತಾ ಇದ್ದೀವಿ. ಸ್ವಲ್ಪ ನಿಧಾನ ಆಗ್ತಾ ಇದೆ, ಯಾಕೆಂದರೆ ಪೈಪ್ ಲೈನ್ ಹಾಕಬೇಕು, ಬೆಸ್ಕಾಮ್ ಅವ್ರು ಬರಬೇಕು, ಬೇರೆ ಯಾವುದೋ ಕೇಬಲ್ ಇರುತ್ತೆ, ಇಲ್ಲ ಡ್ರಿಂಕಿಂಗ್ ವಾಟರ್ ಲೈನ್ ಇರುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ಆದರೂ ಈಗ ಎಲ್ಲ ಭಾಳ ಫಾಸ್ಟ್ ಮಾಡಿ ಕೆಲಸ ಫುಲ್ ಸ್ಪೀಡಲ್ಲಿ ಸ್ವಿಂಗಲ್ಲಿ ನಡೀತಾ ಇದೆ.
ಅದನ್ನು ಒಂದ್ಸರಿ ನಾವೆಲ್ಲರೂ ಇನ್ಸ್ಪೆಕ್ಷನ್ ಮಾಡೋಣ ಅಂತ ನಾನು ಬಂದೆ. ಸೊ ಹಂಗೆ ನಮ್ಮವರು ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಮೊನ್ನೆ ಯಾರೋ ಡ್ರಾಮಾ ಮಾಡ್ತಾಯಿದ್ರು. ಸೊ ಅವ್ರ ಉದ್ದೇಶ ಏನು ಅಂದರೆ, ಈಗ ವೈಟ್ ಟಾಪಿಂಗ್ ಆಗಿಬಿಟ್ರೆ ಒಂದು 25-30 ವರ್ಷಕ್ಕೆ ತಾರ ಹಾಕಂಗಿರಲ್ವಲ್ಲ. ಸೊ ಇವ್ರಿಗೆ ಆವಾಗ ಆವಾಗ ಕಿತ್ತೋದು, ತಾರ ಹಾಕೋದು, ಬಿಲ್ ಮಾಡೋದು ಅದೇ ಬೇಕು ಅವ್ರಿಗೆಲ್ಲ. ಅವ್ರಿಗೆಲ್ಲ ಹೆಂಗೂ ನಮ್ಮ ಜನ ಕಾರ್ಪೊರೇಟರ್ ಆಗಲಿಕ್ಕೆ ಅವಕಾಶ ಕೊಡಲ್ಲ. 10-10 ವರ್ಷ ಕಾರ್ಪೊರೇಟರ್ ಆಗಿದ್ದು ಏನೂ ಡೆವಲಪ್ಮೆಂಟ್ ವರ್ಕ್ ಮಾಡಿಲ್ಲ ಅವ್ರು ಯಾರೂ. ಇನ್ನೊಂದ್ಸರಿ ನನಗೆ ಅನ್ಸಲ್ಲ ನಮ್ಮ ಜನ ಅವ್ರಿಗೆ ಅವಕಾಶ ಕೊಡ್ತಾರೆ ಅಂತ. ಅವ್ರಿಗೆ ಭಾಳ ಆಸೆ ಮನಸ್ಸಲ್ಲಿ ಆಗ್ಬಿಟ್ರೆ ಇನ್ನು ವೈಟ್ ಟಾಪಿಂಗ್ ಆದರೆ ರೋಡು ತಾರ ಹಾಕ್ಸೋಕ್ಕಾಗಲ್ಲ, ಇನ್ನೊಂದು ಆಗಲ್ಲ ಅಂತ ಇದ್ರ ವಿರುದ್ಧ ಅವರು ಏನೋ ಒಂದು ಕತೆ ಕಟ್ಟುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಈ ಭಾಗದಲ್ಲಿ ಥಿಕ್ಲಿ ಪಾಪ್ಯುಲೇಟೆಡ್, ಭಾಳಷ್ಟು ಜನಸಂಖ್ಯೆ ಇರುವಂಥ ಒಂದು ಜಾಗ, ಇಲ್ಲಿ ಕೆಲಸ ಮಾಡೋದೇ ಕಷ್ಟ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ವೈಟ್ ಟಾಪಿಂಗ್ ಆಗಿಬಿಟ್ರೆ ಒಂದು ಇನ್ನೊಂದು 25-30 ಇಯರ್ಸ್ ಏನೂ ಮಾಡೋಂಗಿರಲ್ಲ. ಒನ್ಸ್ ಫಾರ್ ಆಲ್ ಶಾಂತಿ ಸಮಾಧಾನವಾಗಿ ಜನ ಇರ್ಬೋದು ಅನ್ನೋ ದೃಷ್ಟಿಯಲ್ಲಿ ಮಾಡಿಸ್ತಾ ಇದ್ದೀವಿ. ಈಗ ಇದು ನಮಗಿಲ್ಲಿ ನಮ್ಮ ಜೂನಿಯರ್ ಕಾಲೇಜ್ ಇದೆ. ಸೊ ಆಮೇಲೆ ಪ್ರೈಮರಿ ಸ್ಕೂಲ್ ಬಿಲ್ಡಿಂಗ್ ಈ ಕಡೆ ಇದೆ. ಹಳೇ ಬಿಲ್ಡಿಂಗ್ ಇತ್ತು, ನಮಗೆ ಭಾಳ ಡೇಂಜರಸ್ ಸಿಚುವೇಶನ್. ಅದನ್ನು ಹೊಡೆದಾಕಿ ಈಗ 15 ಕೋಟಿ ರೂಪಾಯಿ ಖರ್ಚು ಮಾಡಿ ಈಗಾಗಲೇ ಎಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ಇಲ್ಲಿ ಈಗ ನಮ್ಮ ಜೂನಿಯರ್ ಕಾಲೇಜು, ಬಾಕಿ ಇರುವಂಥ ವ್ಯವಸ್ಥೆ ಒಂದು ಪ್ರೈವೇಟ್ ಶಾಲೆ ಯಾವ ಥರ ಇರುತ್ತೆ ಆ ಮಟ್ಟಕ್ಕೆ ನಾವು ಗೌರ್ಮೆಂಟ್ ಶಾಲೆನ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಉಚಿತವಾಗಿ ವಿದ್ಯಾಭ್ಯಾಸ ಸಿಗುತ್ತೆ. ನಮ್ಮಲ್ಲಿ ಭಾಳಷ್ಟು ಜನ ಬಡವರಿದ್ದಾರೆ, ದುಡ್ಡಿರೋರು ಬೇರೆ ಕಡೆ ಹೋಗ್ಲಿ, ನಮ್ಮದೇನು ಸಮಸ್ಯೆ ಇಲ್ಲ. ಯಾರಿಗೂ ವಿದ್ಯಾಭ್ಯಾಸ ಸಿಗಲ್ಲ, ದುಡ್ಡಿದ್ರೆ ಮಾತ್ರ ಸಿಗುತ್ತೆ ಅನ್ನೋದು ಆಗಬಾರ್ದು ಅಂಥೇಳಿ ನಮ್ಮ ಪ್ರಯತ್ನ. ಈ ಥರ 2 ಪ್ರಾಜೆಕ್ಟು, ಒಂದು ನಮ್ಮ ಶಾಂತಿನಗರದಲ್ಲಿ ನಡೀತಾ ಇದೆ, ಒಂದು ಇಲ್ಲಿ, ಇನ್ನೊಂದು ಜೋಗಪಾಳ್ಯ. ತುಂಬ ವರ್ಷ ಏನಿಲ್ಲಪ್ಪ, ಈಗ ಶುರುವಾಗಿ ಒಂದೂವರೆ ವರ್ಷ ಆಗಿದೆ ಅಷ್ಟೇ. ಯಾರು ನೀವು ಬೇರೆಯವ್ರ ಥರ ಸುಮ್ಮನೆ ವಿಳಂಬ ವಿಳಂಬ ಅಂತ ಹೇಳಿದ್ರೆ ಹೆಂಗೆ ನೀವು? ನೋ, ಇಲ್ಲ ಇಲ್ಲ, ಬಿಲ್ಡಿಂಗ್ ಕಟ್ಟಕ್ಕೆ ಒಂದಷ್ಟು ಟೈಮ್ ಬೇಕಲ್ಲ ಅಣ್ಣ, ಅದಕ್ಕಾದ್ರೂ ಟೈಮ್ ಕೊಡೋಣ. ನಾವು ಕಟ್ಟಿ ಮಾಡ್ತಾ ಇದ್ದಾರೆ, ಸ್ವಲ್ಪ ಬೇಗ ಮಾಡ್ಬೋದು ನೀವು, ಇಲ್ಲ ಅಂತ ನಾನು ಕೂಡ ಹೇಳಲ್ಲ. ಬೇಗ ನಮಗೆ ಈಗ ಇನಾಗ್ರೇಷನ್ ಡೇಟ್ ಫಿಕ್ಸ್ ಮಾಡಿಬಿಡೋಣ. ಸ್ಟ್ರಕ್ಚರ್ ಎಲ್ಲ ಆಗಿದೆ. ಇದು 15 ಕೋಟಿ ರೂಪಾಯಿದು, ಹೆಚ್ಚು ಕಮ್ಮಿ 15 ಕ್ರೋರ್ಸ್ ಬಡ್ಜೆಟ್ ಇದು. ಈ ground is ready for inauguration. ನಾವೊಂದು ಟೂರ್ನಮೆಂಟ್ ಮಾಡೋಣ ಅಂತಿದ್ದೀನಿ. ಹೊಸದಾಗಿ 10 ವಾರ್ಡ್ ಆಗಿದೆ ನಮ್ಮ ಕ್ಷೇತ್ರದಲ್ಲಿ, 10 ಟೀಮ್, ಇದು 7 ಅಸೈಡ್ ಮಾಡ್ತೀವಿ. 10 ಫುಟ್ಬಾಲ್ ಟೀಮನ್ನು ಒಂದು ಟೂರ್ನಮೆಂಟ್ ಮಾಡಿ, ಜೊತೆಗೆ ಇನ್ನೊಂದು 4-5 ಟೀಮ್, ಒಂದು 10-14 ಟೀಮ್ದು ಒಂದು ಟೂರ್ನಮೆಂಟ್ ಮಾಡಬೇಕು. ಇನ್ನೊಂದು 10-15 ದಿವಸದಲ್ಲಿ ಪ್ರಾರಂಭ ಮಾಡಿ, ಅದ್ರ ಜೊತೆಗೇನೆ ನಾವು ಎಲ್ಲ ರೆಡಿ ಇದೆ ನೋಡಿ, ಲೈಟು ಗೀಟು ಎಲ್ಲ ಹಾಕಿದ್ದೀವಿ. ಆಮೇಲೆ ಇದ್ರ ಈಗ ಫುಟ್ಬಾಲ್ ಗ್ರೌಂಡು ಅದು ಸುತ್ತಲೂ ವಾಕ್ ಮಾಡೋಕ್ಕೆ, ಜನಕ್ಕೆ ವಾಕ್ ಮಾಡಲಿಕ್ಕೆ ಕೂಡ ಅನುಕೂಲ ಆಗ್ತದೆ. ಬೆಳಿಗ್ಗೆ ಎದ್ದು ಇಲ್ಲಿರೋರೆಲ್ಲ ವಾಕ್ ಮಾಡ್ಬೋದು. ಈಗ ಈ ಕಡೆ ಇರುವಂಥ ಈ BDA flats ಎಲ್ಲ ಹೊಡೆದಾಕ್ತಾ ಇದ್ದೀವಿ, ಅಲ್ಲಿ ಹೊಸ ಫ್ಲ್ಯಾಟ್ಸ್ ಬರುತ್ತೆ. ಸೊ ಇನ್ನೂ ಜಾಸ್ತಿ ಜನ ಬಂದು ವಾಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಇದು ನೋಡಿ, ನಮ್ಮ ಯುವಕರಿಗೆ ಇವತ್ತು ಕೆಟ್ಟ ದಾರಿನ ಬೇಗ ಹಿಡಿತಾರೆ, ಅವ್ರನ್ನ ಒಳ್ಳೆ ದಾರಿಗೆ ತರುವಂಥ ಪ್ರಯತ್ನ. ಇದನ್ನೇನೋ ಚೋರ್ ಪಾರ್ಕ್ ಅಂತ ಏನೋ ಕರಿತಾ ಇದ್ರು, ಅವನ್ನೆಲ್ಲ ಬಿಟ್ಟಾಕಿ ಇವತ್ತು ಫುಟ್ಬಾಲ್ ಪಾರ್ಕ್ ಮಾಡಿದ್ದೀವಿ. ಇನ್ನು ಮುಂದೆ ಇಲ್ಲಿಂದ ನಾವು ಒಳ್ಳೆ ಫುಟ್ಬಾಲ್ ಆಟಗಾರನ ಸೃಷ್ಟಿ ಮಾಡುವಂಥ ಪ್ರಯತ್ನ ಆಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಕೆಲಸ ಮಾಡ್ತೀವಿ. ಈಗ ನೋಡಿ, ಇದು ಬಜಾರ್ ಸ್ಟ್ರೀಟ್ ಅಂತ. ಇಲ್ಲಿ ಈಗಾಗಲೇ ನೀವು ನೋಡಿದ್ದೀರ, ಸುಮಾರು ಜನ ಏನೇನೋ ಅಪಪ್ರಚಾರ ಮಾಡುವಂಥ ಕೆಲಸ ಮಾಡಿದ್ದಾರೆ. ಈಗ ನೋಡಿ ಯಾವ ಲೆವೆಲ್ಗೆ ಇದಾಗಿದೆ ಅಂತ. ಈಗ ಇದ್ರ ಮೇಲೆ ಇನ್ನೂ ಎಷ್ಟು ಇಂಚು, 160 mm, 160 mm concrete ಹಾಕ್ತೀವಿ ಇದ್ರ ಮೇಲೆ ಮಾಡಿ. ಈಗ ಇದು ನೋಡಿ ಸರ್ಫೇಸ್ ರೆಡಿ ಮಾಡಿದ್ದೀವಿ. ಇದ್ರೊಳಗಡೆ sanitary line, drinking water, main, sub main, electrical ಕೇಬಲ್ಸಿಗೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಈಗ ಇನ್ನು ಇದು ಹಾಕಿದ ಮೇಲೆ ಹೊರಗಡೆ ನಾವು ಸ್ಟಾಮ್ ವಾಟರ್ ಡ್ರೈನು, ಅಂದರೆ ಮಳೆ ನೀರು ಹೋಗುವಂಥ ಎರಡು ಕಡೆ ಪೈಪ್ ಹಾಕಿ ನೀರನ್ನು ತಗೊಂಡೋಗಿ ಕೆಳಗಡೆ ಸ್ಟಾಮ್ ವಾಟರ್ ಡ್ರೈನ್ ಇದೆ, ಅದಕ್ಕೆ ಕನೆಕ್ಟ್ ಮಾಡ್ತೀವಿ. ಅದಾದಮೇಲೆ ಆ ಕಡೆ ಫುಟ್ಪಾತ್ ಮಾಡ್ತೀವಿ. ಕಾಂಕ್ರೀಟ್ ಹಾಕಿದ್ಮೇಲೆ ಬಫರ್ ಏರಿಯಾ ಬರುತ್ತೆ. ಇದಿಷ್ಟು ಡೆವಲಪ್ಮೆಂಟ್ ವರ್ಕನ್ನು ನೋಡಿ ಸಹಿಸೋಕ್ಕಾಗದೆ ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ನಾಟಕ ಮಾಡ್ತಾ ಇದ್ದಾರೆ. ಇನ್ನೇನೂ ಇಲ್ಲ. ಇವತ್ತು ನಾನು ಬರೀ ಕೆಲಸ ಇನ್ಸ್ಪೆಕ್ಷನ್ ಮಾಡಕ್ಕೆ ಬಂದಿರೋದು, ನಾವು ಇನ್ನೇನು ಮಾಡಕ್ಕೆ ಬಂದಿಲ್ಲ. ನಮ್ಮ ಜನ ನಾನು ಹೇಳ್ದೆ ಬರ್ತಾ ಇದ್ದೀನಿ ಅಂದರೆ ಅವರು ಎಲ್ಲ ಬಂದವ್ರೆ, ಏನು ಸರ್ ಕೆಲಸ ನಮಗೂ ಸ್ವಲ್ಪ ಹೇಳ್ಬಿಡಿ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ. ಏನು ನೋಡ್ತಾ ಇದ್ದೀವಿ ಈಗ ನಿಮಗೂ ತೋರಿಸಿದ್ವಿ ನಾವು ಎಷ್ಟು ಇಂಚು ಕಾಂಕ್ರೀಟ್ ಇದೆ, ಯಾವ ಮಟ್ಟದ ಕಾಂಕ್ರೀಟ್ ಹಾಕಿದ್ದೀವಿ, ಯಾವ ಥರ ಸರ್ಫೇಸ್ ರೆಡಿ ಮಾಡಿದ್ದೀವಿ. ಕ್ವಾಲಿಟಿ ವರ್ಕಲ್ಲಿ ಯಾವ ಒಂದು ಮುಲಾಜು ನಮ್ಮ ಹತ್ರ ಇಲ್ಲ. ಯಾರು ಕಾಂಟ್ರಾಕ್ಟರ್ ಆದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿ ನಿಲ್ಲಕ್ಕಾಗೋದು. ಈಗ ಒಬ್ಬ ಬಿಲ್ಡಿಂಗ್ ಕಾಂಟ್ರಾಕ್ಟ್ರು ನಮಗೆ ಕೆಲಸ ಮಾಡಿಲ್ಲ ಅಂತ ಅವನ್ನ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿ ಅವನ್ನ ಕಾಸ್ಟ್ ಆ್ಯಂಡ್ ರಿಸ್ಕ್ ಆ್ಯಂಡ್ ಕಾಸ್ಟಲ್ಲಿ ಅವನ್ನ ಟೆಂಡ್ರೇ ಕ್ಯಾನ್ಸಲ್ ಮಾಡಿ ಹೊಸ ಟೆಂಡ್ರ್ ಕರೆಸಿದ್ದೀನಿ. ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಇದರಲ್ಲಿ ಯಾವ ಕಾಂಟ್ರಾಕ್ಟರ್ ಹತ್ರ ಮುಲಾಜ್ ಮಾಡೋದು ಅಂಥದ್ದೆಲ್ಲ ನನಗೆ ಬೇಕಾಗಿರೋದು ಒಳ್ಳೆ ಅಭಿವೃದ್ಧಿ ಕೆಲಸ. ಆ ಅಭಿವೃದ್ಧಿ ಕೆಲಸ ಮಾಡೋ ದಿಕ್ಕಿನಲ್ಲಿ ಯಾವ ಥರ ಕಾಂಪ್ರಮೈಸು ನಾವು ತಗೊಳ್ಳಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ಈಗಾಗಲೇ ಸುಮಾರು ನಡ್ಕೊಂಡು ಬಂದಿದ್ದೀವಿ ನಾವು. ಇನ್ನೂ ನಾವು ಆನೆಪಾಳ್ಯ ಹೊಸೂರು ರೋಡ್ವರೆಗೂ ನಡ್ಕೊಂಡು ಹೋಗ್ತೀವಿ. ಬನ್ನಿ ನೀವು ನಮ್ಮ ಜೊತೇಲಿ ನೋಡಿ ಯಾವ ಥರ ಕೆಲಸ ಮಾಡಿಸ್ತಾ ಇದ್ದೀವಿ. ಈ ಥರ ಕೆಲಸ ಚರಿತ್ರೆಯಲ್ಲೇ ಯಾವತ್ತೂ ಈ ಭಾಗದಲ್ಲಿ ಆಗಿಲ್ಲ.